Hi friends, welcome back to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಕ್ಕಳ ಓಲ್ಡ್ ಬೆಡ್ಗಳನ್ನು ಹೇಗೆ ರಿಯೂಸ್ ಮಾಡ್ಬೋದು ಎಂಬುದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ರೀತಿಯ ಬೆಡ್ಡು ನಿಮ್ಮ ಮನೆಯಲ್ಲಿ ಇರಬಹುದು. ಈ ಬೆಡ್ಗಳನ್ನು ಬಳಸ್ಕೊಂಡು ನೀವು ಒಂದು ಪಿಲ್ಲೋ ಕವರ್ ಹಾಕಿಬಿಟ್ಟು ಪಿಲ್ಲೋ ಕೂಡ ಮಾಡ್ಬೋದು. ಆದರೆ ಇದರಲ್ಲಿರುವಂತಹ ಹತ್ತಿ ಏನಾಗಿರುತ್ತೆ, ತುಂಬ ಮೆತ್ತಗಾಗಿರುತ್ತೆ. ಹೇಗೋ ಈ ಬೆಡ್ಗಳೆಲ್ಲ ಹಳೇದಾಗಿರುತ್ತೆ. ಒಂದು ಸೈಡಲ್ಲಿ ಇದನ್ನು ಸ್ವಲ್ಪ ಕಟ್ ಮಾಡಿಬಿಟ್ಟು ಇದರಲ್ಲಿರುವಂತಹ ಹತ್ತಿಯನ್ನು ಹೊರಗಡೆ ತೆಗೀರಿ. ಸೊ ನೋಡಿ, ಸುಮಾರಷ್ಟು ಹತ್ತಿ ನಮಗೆ ಸಿಗುತ್ತೆ. ಹಾಗೆ ನಾನಿಲ್ಲಿ ಎರಡು ಬೆಡ್ಡನ್ನು ಬಳಕೆ ಮಾಡ್ಕೊಳ್ತಾ ಇದ್ದೀನಿ. ಸುಮಾರಷ್ಟು ಹತ್ತಿ ನಮಗೆ ಸಿಗುತ್ತೆ, ನೀವು ನೋಡ್ಬೋದು. ನೋಡಿ ಎಷ್ಟೊಂದೆಲ್ಲ ಹತ್ತಿ ನಮಗೆ ಸಿಕ್ಕಿದೆ ಅಂತ. ನಂತರ ಒಂದು ಬಾಚಣಿಗೆಯನ್ನು ತೆಗೆದುಕೊಂಡು ಇದನ್ನು ಚೆನ್ನಾಗಿ ಈ ರೀತಿಯಾಗಿ ಬಿಡಿಸ್ಕೊಳ್ತಾ ಹೋಗಿ, ಅಥವಾ ಇದನ್ನು ನೀವು ಕೈಯಿಂದಲೂ ಕೂಡ ಮಾಡ್ಕೊಳ್ತಾ ಹೋಗ್ಬೋದು. ತುಂಬ ಈಸಿಲಿ ಹಾಗೆ ಕಡಿಮೆ ಸಮಯದಲ್ಲಿ ಇದನ್ನು ತುಂಬ ಚೆನ್ನಾಗಿ ನೀವು ಬಿಡಿಸ್ಕೊಳ್ಬೋದು. ಬಿಡಿಸಿದಾಗ ಏನಾಗುತ್ತೆ ಅಂದರೆ, ಈ ಹತ್ತಿ ಏನಿರುತ್ತೆ ಮೆತ್ತಗಾಗಿರುವಂಥ ಹತ್ತಿ ಚೆನ್ನಾಗಿ ಉಬ್ಕೊಳ್ಳುತ್ತೆ. ಹಾಗೆ ಇದರಿಂದ ನೀವು ಪಿಲ್ಲೋ ಮಾಡಿದಾಗ ತುಂಬ ಸಾಫ್ಟ್ ಆಗಿಬಿಟ್ಟು ನೋಡೋಕ್ಕೂ ಕೂಡ ಚೆನ್ನಾಗಾಗತ್ತೆ. ಸೊ ಎಲ್ಲ ಹತ್ತಿನೂ ಕೂಡ ನಾನು ಚೆನ್ನಾಗಿ ಬಿಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಬಿಡಿಸಿರುವಂತಹ ಹತ್ತಿ ನೋಡಿ ಯಾವ ರೀತಿಯಲ್ಲಿ ಉಬ್ಕೊಂಡಿದೆ. ಹಾಗೂ ಇದು ಒಂದೇ ಬೆಡ್ಡಿನ ಹತ್ತಿಯಾಗಿರುತ್ತೆ. ಈ ಬಿಡಿಸ್ಕೊಂಡಿರುವಂಥ ಹತ್ತಿಯನ್ನು ನಾನು ಪಿಲ್ಲೋ ಕವರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಬೆಡ್ಡಿನಿಂದ ಎರಡು ಪಿಲ್ಲೋನ ಮಾಡ್ಕೊಳ್ಬಹುದು. ಹಾಗೆ ನಾನು ಎರಡು ಬಳಸಿರೋದು, ಹಾಗಾಗಿ ಒಂದು ಸಣ್ಣದು ಹಾಗೆ ಒಂದು ದೊಡ್ಡದಿತ್ತು. ನನಗೆ ಟೋಟಲಾಗಿ ಒಂದು 5 ಪಿಲ್ಲೋಗಳು ರೆಡಿಯಾಗಿದೆ, 5 ದಿಂಬು ರೆಡಿಯಾಗಿದೆ. ನೀವು ನೋಡ್ಬೋದು. ತುಂಬ ಚೆನ್ನಾಗಿರುವಂತಹ ಕಲರನ್ನು ಕೂಡ ನಾನು ಸೆಲೆಕ್ಟ್ ಮಾಡಿದ್ದೀನಿ ಪಿಲ್ಲೋ ಕವರು. ಸೊ ಸೋಫಾ ಮೇಲೆ ಇಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದನ್ನು ನೀವು ಬೆಡ್ ಮೇಲೆ ಕೂಡ ಇಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಥವಾ ಇದಕ್ಕೆ ನೀವು ಬೇರೆ ಕವರನ್ನು ಕೂಡ ಹಾಕಿಬಿಟ್ಟು ತುಂಬ ಅಟ್ರಾಕ್ಟಿವ್ ಆಗಿಯೂ ಕೂಡ ಮಾಡ್ಕೊಳ್ಬೋದು. ಹಾಗೆ ಇದಕ್ಕೆ ಒಂದು ಮಧ್ಯದಲ್ಲಿ ಒಂದು ಬಟನನ್ನು ಕೂಡ ನೀವು ಕೊಡ್ಬೋದು. ಸೊ ಈ ರೀತಿಯಾಗಿ ಮಾಡಿದಾಗ ತುಂಬ ಚೆನ್ನಾಗಿ ಈ ಪಿಲ್ಲೋಗಳು ಸ್ನೇಹಿತರೆ, ತಿಳ್ಕೊಂಡ್ರಲ್ವ ಈ ಓಲ್ಡ್ ಬೆಡ್ಡನ್ನು ಯಾವ ರೀತಿಯಾಗಿ ರಿಯೂಸ್ ಮಾಡ್ಕೊಳ್ಬೋದು ಅಂತ, ಮತ್ತೆ ಹೇಗೆಲ್ಲ ರಿಯೂಸ್ ಮಾಡ್ಕೊಳ್ಬೋದು ಅಂತ. ನಿಮಗೇನಾದರೂ ಐಡಿಯಾ ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.